ಸೇವೆಯನ್ನು ಸಲ್ಲಿಸುತ್ತಿದ್ರಿ. ಅದರಂತೆ ನಮ್ಮ ಈ ಭಾಗದ ಹೈದರಾಬಾದ್ ಕರ್ನಾಟಕದ 371J ಅಡಿಯಲ್ಲಿ ಯಾರ್ಯಾರು 10 ವರ್ಷಗಳ ಕಾಲ ಸತತವಾಗಿ ಯಾರು ಸೇವೆ ಸಲ್ಲಿಸಿದ್ದಾರೆ, 71(3) ಅನುಚ್ಛೇದ 13ರಲ್ಲಿ ಒಳಗೊಂಡಿದೆ. ಏನೆಂದರೆ, ಯಾರು ಹೈದರಾಬಾದ್ ಕರ್ನಾಟಕದ ಈ ಭಾಗದಲ್ಲಿ ಬರ್ತಾರೋ ಸತತವಾಗಿ ದಿನಗೂಲಿ ನೌಕರ ಕಾರ್ಮಿಕರಿಗೆ ಅವರಿಗೆ ಖಾಯಂ ಮಾಡಬೇಕೆಂದು ಅದರಲ್ಲಿ ಮನಗೊಂಡಿದೆ. ಮಾಜಿ ಮಂತ್ರಿಗಳು ಹೋರಾಟಗಾರ ವೈಜನಾಥ್ ಪಾಟೀಲ್ ಅವರ ಸತತ ಹೋರಾಟದಿಂದ, ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಮುಖ್ಯಮಂತ್ರಿ ಮತ್ತು ಧರ್ಮಸಿಂಗ್ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಹೋರಾಟದಿಂದ ನಮ್ಮ ಅಂದಿನ ಪ್ರಧಾನಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಈ ಭಾಗಕ್ಕೆ ವಿಶೇಷವಾಗಿ ಹೈದರಾಬಾದ್ 371J ಅನ್ನು ಒಳಗೊಂಡಿದೆ. ಆದ್ದರಿಂದ ಈ ಸರ್ಕಾರವನ್ನ ಇವರ ಬೇಡಿಕೆಗಳನ್ನ ಆದಷ್ಟು ಬೇಗ ಬಗೆಹರಿಸಿ ಇವರ ಸಮಸ್ಯೆಗಳನ್ನು ಆಲಿಸಬೇಕು. ಇವರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಇವರ ನೌಕರನ್ನ ಖಾಯಂಗೊಳಿಸಬೇಕು. ಇಲ್ಲದಿದ್ದರೆ ನಿಮ್ಮ ಸರ್ಕಾರ ಇವರಿಗೆ ಖಾಯಂ ಮಾಡಿದ್ರೆ ನಿಮ್ಮ ಸರ್ಕಾರ ಖಾಯಂ, ಇಲ್ಲಂದ್ರೆ ನೀವು ಖಾಯಂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮಾಡುವ ಎಚ್ಚರಿಕೆ ಈ ಸರ್ಕಾರ ಕೊಡ್ತಾ ಇದ್ದೇವೆ ಬಂಧುಗಳೇ. ವಿಶೇಷವಾಗಿ ಏನಂದ್ರೆ, ಯಾರು ಸತತವಾಗಿ ಹೋರಾಟ ಮಾಡ್ತಾ ಇದ್ರಿ, ಇಲ್ಲಿನ ಮಂತ್ರಿಗಳು ಜೋಡೆತ್ತು ಮಂತ್ರಿಗಳಿದ್ದಾರೆ. ಇಲ್ಲಿ ಜೋಡೆತ್ತು ನಮ್ಮ ಜಿಲ್ಲೆಗೆ ವಿಶೇಷವಾಗಿ 2 ಮಂತ್ರಿಗಳನ್ನು ಸರ್ಕಾರ ಕೊಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಜೋಡೆತ್ತು ಮಂತ್ರಿಗಳು ಇವರ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಬೇಕು. ಇಲ್ದಿದ್ರೆ ನೀವು ಜೋಡೆತ್ತುಗಳನ್ನು ಭಯ ಮಾಡಿದ್ರೆ ನಿಮ್ ಪೂಜೆ ಮಾಡ್ತಾರೆ ಇಲ್ಲಿನ ಜನ. ಸುಮಾರು ವರ್ಷಗಳಿಂದ ಮುಂಜಾನೆ 5 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಈ ದಿನಗೂಲಿ ಕಾರ್ಮಿಕರು ಸ್ವಚ್ಛತಾ ಆಂದೋಲನದಲ್ಲಿ ಭಾಗಿಗಳಾಗ್ತಾರೆ. ಯಾವ ನಗರ ಸ್ವಚ್ಛತವಾಗಿರ್ತದೆ ಅಲ್ಲಿ ರೋಗಗಳನ್ನು ಹರಡುವುದಿಲ್ಲ. ಸುಮಾರು 4-5 ದಿವಸಗಳಿಂದ ಎಲ್ಲರ ಮನೆ ಮುಂದೆ ಕಚರಗಳನ್ನು ಬೀಳ್ತಾ ಇದೆ. ಅದರಿಂದ ಏರ್ ಪೊಲ್ಯೂಷನ್ ಹಾಳಾಗ್ತದೆ. ಅದರಿಂದ ಸಮಾಜದಲ್ಲಿ ರೋಗಗಳನ್ನು ಹರಡ್ತವೆ, ಕಾಲರಾ, ಮಲೇರಿಯಾ, ಕೊರೋನಾ. ಅವಾಗ ಹಾಸ್ಪಿಟಲ್ ತುಂಬ ಹೋಗ್ತದೆ. ಸರ್ಕಾರವನ್ನು ಎಚ್ಚರಿಸಿಕೊಳ್ಳಬೇಕು. ಅದರಿಂದ ರೋಗಗಳು ಹರಡಿ ಜನರ ಹೆಲ್ತ್ ಮೇಲೆ ಪರಿಣಾಮ ಆಗ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರವನ್ನ ಬೇಗ ಇವರ ಸಮಸ್ಯೆಗಳನ್ನು ಬಗೆಹರಿಸಿ ಇವರಿಗೆ ಆದಷ್ಟು ಬೇಗ ಇವರ ಬೇಡಿಕೆಗಳನ್ನು ಪೂರೈಸಬೇಕು. ಇಲ್ದಿದ್ದರೆ ಇವರ ಕಾನೂನು ಹೋರಾಟ ಅನಿವಾರ್ಯವಾಗ್ತದೆ. ಇದರಿಂದ ಒಂದು ವೇಳೆ ನೀವು ಇದು ದಿನನಿತ್ಯ ಹಿಂಗೆ ಹೋದರೆ ಜನರು ನಿಮ್ಮ ಮಂತ್ರಿಗಳ ಮನೆ ಮುಂದೆ ಕಸರ ತಂದು ಹಾಕುವ ಸಮಯ ಮುಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಜನರ ತಾಳ್ಮೆಯನ್ನು ಕಳ್ಕೊಂಡು ಪರೀಕ್ಷೆ ಮಾಡಬೇಡ್ರಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಳ್ಳೆ ಸರ್ಕಾರವನ್ನ ಹೆಸರು ಗಳಿಸಬೇಕಾದ್ರೆ ಒಂದ್ ದಿವಸ, 2 ದಿವಸ ಸ್ವತಂತ್ರ ಆಗಿ 1947 ಇಂದ 25, 78 ವರ್ಷಗಳ ಕಾಲ ಸ್ವತಂತ್ರ ಆಗಿದೆ. ಆದರೂ ಕೂಡ ಇನ್ನ ಎಷ್ಟು ದಿವಸ ಜನರು ದಿನಗೂಲಿ ನೌಕರದಿಂದ ಕೆಲಸ ತಕೊಂಡು ಅವ್ರ ರಕ್ತ ಹಿಂಡ್ತೀರಿ? ಈಗ ಅವರ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮದೇ ಜಿಲ್ಲಾವರು ಇಬ್ಬರು ಮಂತ್ರಿಗಳು ಇದ್ರಿ. ವಿಶೇಷವಾಗಿ ಅಂದ್ರೆ ಈ ಭಾಗದ ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ MB Patil ಸಾಹೇಬರಿದ್ದಾರೆ, ಶರಣ್ ಪ್ರಕಾಶ್ ಪಾಟೀಲ್ರು, ಮತ್ತು ಪ್ರಿಯಾಂಕಾ ಖರ್ಗೆ ಸಾಹೇಬರು, ಇಲ್ಲಿದ್ದು ಇಬ್ಬರು ಮಂತ್ರಿಗಳು ಖಂಡ್ರೆ ಸಾಹೇಬರು ಮತ್ತು ರಹೀಂ ಖಾನ್ ಸಾಹೇಬರು ವಿಶೇಷ ಒಂದು ಅಧಿವೇಶನ ಇಮಿಡಿಯೇಟ್ಲಿ ಕರೆದು, ಈ ಭಾಗದ ಒಂದು ಅಧಿವೇಶನ ಕರೆದು ಈ ಭಾಗದ ಎಲ್ಲಾ ಜನರಿಗೆ, ಕೂಲಿ ಕಾರ್ಮಿಕರಿಗೆ ದಿನನಿತ್ಯ 10 ವರ್ಷಗಳಿಗಿಂತ ಕಾಲ ಹೆಚ್ಚು ಯಾರು ಸೇವೆ ಸಲ್ಲಿಸಿದ್ದಾರೆ ಅವರನ್ನ ಖಾಯಂಗೊಳಿಸಿ, ಅವರನ್ನ ಸರ್ಕಾರ ನೌಕರಿಯಿಂದ ಪರಿಗಣಿಸಿ ಅವರಿಗೆ ನ್ಯಾಯ ಕೊಡಬೇಕಂತ ಹೇಳಿ ಈ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇವೆ ಅಂತ ಹೇಳಿ ತಮ್ಮ ಮುಖಾಂತರ ಹೇಳ್ತೇವೆ. ತಪ್ಪಿದಲ್ಲಿ ಮುಂದಿನ ಅನಾಹುತಕ್ಕೆ ಸರ್ಕಾರ, ಈ ಜನರ ಸಮಸ್ಯೆಗಳಿಗೆ ತಾವೇ ಸರ್ಕಾರ ಹೊಣೆಗಾರ ಅಂತ ಹೇಳಿ ನಂದು ಎರಡು ಮಾತು ನಮಗೆ ಕರೆಸಿ ಎರಡು ಮಾತು ಮಾಡ್ಕೊಂಡಿದ್ದಕ್ಕೆ ಇಲ್ಲಿನ ಸೈಯದ್ ಖಾನ್ ಸಾಹೇಬರಿಗೆ, ಮಾರುತಿ ಅವರಿಗೆ, ಸಿದ್ದು ಅವರಿಗೆ, ಬಸವರಾಜ್ ಪವನ್ ಅವರಿಗೆ, ಯಶೋದಾಸ್ರಿಗೆ, ಬಸವರಾಜ್ ಡ್ರೈವರ್ ಅವರಿಗೆ, ಎಲ್ಲ ಪ್ರಮುಖರಿಗೆ, ತಾಯಂದಿರಿಗೆ ನನ್ನ ಬೆಂಬಲ ಇದೆ. ಕಾನೂನುವಾಗಿ ಹೋರಾಟ ಮಾಡಬೇಕು. ಸೊ ಇದು ನಮ್ಮ ಭಾರತ ಈ ಸರ್ಕಾರ ಸ್ವತಂತ್ರ ಸರ್ಕಾರ ಇದೆ, ಪ್ರಜಾಪ್ರಭುತ್ವ ಸರ್ಕಾರ ಇದೆ. ಏನು ಕಿಂಗ್ ಕಾಂಗ್ ಪ್ರೆಸಿಡೆಂಟ್ ಇದ್ದಾರಲ್ಲ, ಅಂತ ಸರ್ಕಾರ ಇಲ್ಲ. ಈಗಿನ ಇಲ್ಲಿನ ಮಂತ್ರಿಗಳು ವ್ಯವಹಾರ ಆ ರೀತಿ ನಡ್ಕೋತಾ ಇದ್ದಾರೆ. ಆದ್ದರಿಂದ ಎಚ್ಚೆತ್ತುಕೊಂಡು ಇಲ್ಲಿನ ಇಬ್ಬರು ಮಂತ್ರಿಗಳು ಇವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅವರಲ್ಲಿ ಕೂಡ ಮನವಿಯನ್ನು ಮಾಡಿಕೊಂಡು ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಹೋರಾಟಕ್ಕೆ ಜಯವಾಗಲಿ ಅಂತ ತಮ್ಮಲ್ಲಿ
ಹಿರಿಯ ನ್ಯಾಯವಾದಿಗಳಂತ ಜಯರಾಜ್ ಸರ್ ಅವರು ಬಹಳ ಅರ್ಥಪೂರ್ಣವಾಗಿ, ಬಹಳ ಮೌಲ್ಯಯುತವಾಗಿ, ಅವ್ರು ಹಿರಿಯರಿದ್ದಾರೆ, ನಾವೇನು ಏನು ಮಾತಾಡೋದಿಲ್ಲ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಬೆಂಬಲವನ್ನು ಸೂಚಿಸಿದ್ದಕ್ಕಾಗಿ ಎಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕು.